Hey everyone, you're watching News Insights.
ಭಾರತೀಯ ಜನತಾ ಪಕ್ಷದ ಕಚೇರಿ ಜಗನ್ನಾಥ ಭವನದಲ್ಲಿ ಮಾಡೋಣ. ಭಾರತೀಯ ಜನತಾ ಪಕ್ಷ ಹಂಗ ಇದ್ದೀವಿ ನಾವು, ಭಾರತೀಯ ಜನತಾ ಪಕ್ಷದ ಬೆನ್ನೆಲುಬಾಗಿ ನಿಲ್ತೀವಿ ಅನ್ನೋಂಥ ಸಂದೇಶ ಕೊಡೋಕ್ಕೋಸ್ಕರ ಈ ತರದ ಇದಕ್ಕಿಂತ ಒಂದು ದೊಡ್ಡ ಪ್ರಮಾಣದ ಸಭೆಯನ್ನ ಜಗನ್ನಾಥ ಭವನದಲ್ಲಿ ಮಾಡೋಣ. ಮತ್ತೆ ನಿಮ್ಗೆಲ್ಲರಿಗೂ ಗೊತ್ತಿರಲಿ, ಇವತ್ತಿನ ಈ ಸಭೆ ಮತ್ತು ಈ ಚಟುವಟಿಕೆ ಮಾಡ್ತಾ ಇದೀವಿ, ಇದು ನಮ್ಮ ಸ್ವ ಇಚ್ಛೆಯಿಂದ ಮಾಡ್ತಾ ಇದೀವಿ ಅನ್ನೋದು ನಿಮ್ ತಲೆಗೆ ತೆಗೆದಾಕಿ. ಇದು ಭಾರತೀಯ ಜನತಾ ಪಕ್ಷದ ಬೈಕೆ. ಏನು ಬೈಕೆ ಭಾರತೀಯ ಜನತಾ ಪಕ್ಷದ? ಹಿಂದುಳಿದ ವರ್ಗದ ಎಲ್ಲಕ್ಕಿಂತ ಬಲಿಷ್ಠ.
ಬಿಜೆಪಿಯ ಕುರುಬ ಸಮಾಜದ ಲೀಡರ್ಗಳು ಬೇತಿ ಬಸವರಾಜ್ ಅವರು, ಮಾಜಿ ಸಚಿವರು ವರ್ತೂರು ಪ್ರಕಾಶ್ ಅವರು, ನಮ್ಮ ರಂಗನಾಥ್ ಮಲ್ಕಾಪುರಿ ಅವರು ಹಿಂದಿನ ಸಭಾಪತಿಗಳು, ಹಾಗೆ ನಮ್ಮ ದೊಡ್ಡನಗೌಡ ಪಾಟೀಲ್ ಅವರು, ಶರಣು ತಳ್ಳಿಕೆರೆ ಅವರು, ಅಂಬಿಕಾ ಮೇಡಮ್ ಅವರು, ಹಾಗೆ ನಮ್ಮ ಎಲ್ಲ ರಾಜ್ಯದ ಎಲ್ಲ ಜಿಲ್ಲೆಯಲ್ಲಿರುವಂಥ ಬಿಜೆಪಿ ಕುರುಬ ಮುಖಂಡರು ಇವತ್ತು ಸಭೆಯಲ್ಲಿತ್ತು. ಒಂದು ವಿಶಿಷ್ಟವಾದಂಥ ಸಭೆ, ಭಾಳ ಅರ್ಥಪೂರ್ಣವಾದಂಥ ಸಭೆ ಇವತ್ತು ನಮ್ಮ ಕ್ಯಾಪಿಟಲ್ ಹೋಟೆಲಲ್ಲಿ ನಡೀತು. ಭಾಳ ಹೆಚ್ಚಿನ ಎಲ್ಲ ನಮ್ಮ ಕುರುಬ ಸಮಾಜದ ಎಲ್ಲ ಪ್ರಮುಖ ಲೀಡರ್ಗಳು, ಜಿಲ್ಲಾ ಅಧ್ಯಕ್ಷರುಗಳಿರ್ಬೋದು, ತಾಲೂಕು ಮಂಡಲ ಅಧ್ಯಕ್ಷರಿರ್ಬೋದು, ಹಾಗೆ ರಾಜ್ಯದ OBCಯ ಪದಾಧಿಕಾರಿಗಳಿರ್ಬೋದು, ಹಾಗೆ ಸಣ್ಣದಿಂದ ಚುನಾಯಿತ ಪ್ರತಿನಿಧಿಗಳು ಸಹ ಈ ಒಂದು ಸಭೆಯಲ್ಲಿ ಪಾಲ್ಗೊಂಡ್ರು. ಒಂದು ಒಳ್ಳೆಯ ವಿಷಯದ ಬಗ್ಗೆ ಚರ್ಚೆ ಆಯಿತು. ಮುಂದಿನ ರಾಜ್ಯದಲ್ಲಿ ಬಿಜೆಪಿಯಲ್ಲಿ ಕುರುಬ ಸಮಾಜದ ಪಾತ್ರ ಏನು ಅನ್ನೋದ್ರ ಬಗ್ಗೆ ಚರ್ಚೆ ಆಯಿತು. ಸಾಕಷ್ಟು ಕುರುಬ ಸಮಾಜದ ಪ್ರಮುಖರು ಸಾಕಷ್ಟು ಈ ಸಭೆಯಲ್ಲಿ ನಮಗೆ ಸಾಕಷ್ಟು ಅನ್ಯಾಯ ಆಗಿದೆ. ಪಕ್ಷದಲ್ಲಿ ನಮ್ಮ ಯಾವುದೇ ಮುಖಂಡರು ಸಹ MPನಲ್ಲಿ ಸಹ ಯಾವುದೇ ಒಂದು ಟಿಕೆಟನ್ನು ಕೊಟ್ಟಿಲ್ಲ. ರಾಜ್ಯದಲ್ಲೂ ಶಕ್ತಿಶಾಲಿ ಮೂರನೇ ಸಮಾಜ ಇದ್ರೂ ಸಹ ಎಲ್ಲೂ ಶಾಸಕರಿಗೆ ಸ್ಥಾನಮಾನ ಸಿಗ್ತಲ್ಲ, ಶಾಸಕರಾಗಿ ಅಭ್ಯರ್ಥಿಗಳಾಗಿ ಬಿಜೆಪಿನಲ್ಲಿ ಕೊಡ್ತಾ ಇಲ್ಲ ಅಂತ ಕೂಗನ್ನ ಈ ಒಂದು ಸಭೆಯಲ್ಲಿ ವ್ಯಕ್ತಪಡಿಸಿದ್ರು. ಅದೇ ರೀತಿಯಲ್ಲಿ ನಮ್ಮೆಲ್ಲ ಪ್ರಮುಖರು ಸಹ ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ವಿಜೇಂದ್ರ ಅವರ ಜೊತೆಯಲ್ಲಿ, ಹಾಗೆ ನಮ್ಮ ರಾಷ್ಟ್ರದ ಏನು ರಾಜ್ಯದ ಉಸ್ತುವಾರಿ ನಮ್ಮ ರಾಧಾ ಮೋಹನ್ ಅಗರ್ವಾಲ್ ಅವರು ಬರ್ತಾರೆ. ಆ ಒಂದು ಸಭೆಯಲ್ಲಿ ಚರ್ಚೆ ಮಾಡೋಣ. ನಮ್ಮ ಸಮಾಜಕ್ಕೂ ಸಹ ಏನು ರಾಜಕೀಯ ಪ್ರಾತಿನಿಧ್ಯಗಳನ್ನ ಸಿಗಬೇಕು, ಆ ಸಿಗೋ ನಿಟ್ಟಿನಲ್ಲಿ ನಾವೆಲ್ಲ ನಾಯಕರುಗಳು ಎಲ್ಲ ಕೂತು ಚರ್ಚೆ ಮಾಡ್ತೀವಿ ಅಂತೇಳಿ ವಿಷಯನ ಮಂಡನೆ ಮಾಡಿದ್ರು. ಮುಂದಿನ ತಿಂಗಳು ರಾಜ್ಯಕ್ಕೆ ನಮ್ಮ ಉಸ್ತುವಾರಿಗಳು, ಕೇಂದ್ರದ ಉಸ್ತುವಾರಿಗಳು ರಾಜ್ಯಕ್ಕೆ ಬರ್ತಾ ಇದ್ದಾರೆ. ಅಲ್ಲಿ ಒಂದು ದೊಡ್ಡ ಸಭೆಯನ್ನು ಮಾಡಬೇಕು. ಅದರ ಸಭೆಯ ಯಶಸ್ವಿಗೆ ನಾವೆಲ್ಲ ಜಿಲ್ಲಾದಲ್ಲೂ ಸಹ ಈ ಒಂದು ಇದೇ ರೀತಿಯಲ್ಲಿ ಪೂರ್ವಭಾವಿ ಸಭೆಯನ್ನು ಮಾಡಿ ಮುಂದಿನ ದಿನಗಳಲ್ಲಿ ಕುರುಬ ಸಮಾಜಕ್ಕೆ ಏನು ಇವತ್ತು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕುರುಬ ಸಮಾಜದಾದರೂ ಸಹ ಬಿಜೆಪಿ ಇರುವಂಥ ಕುರುಬ ನಾಯಕರು ಸಹ ಆ ಮಟ್ಟದಲ್ಲಿ ಬೆಳಿಬೇಕು, ಮುಂದಿನ ದಿನಗಳಲ್ಲಿ ಅವ್ರಿಗೂ ಹೆಚ್ಚಿನ ಪ್ರಾತಿನಿಧ್ಯ ಸಿಗಬೇಕು ಅನ್ನೋ ರೀತಿಯಲ್ಲಿ ಇವತ್ತು ಈ ಒಂದು ಚರ್ಚೆ ಆಗಿದೆ. ಭಾಳ ಎಲ್ಲ ಮುಖಂಡರು ಪಾಲ್ಗೊಂಡಿದ್ದು ಭಾಳ ವಿಶೇಷವಾಗಿತ್ತು. ರಾಜ್ಯದ ಎಲ್ಲ ಮುಖಂಡರಿಂದ ಬಂದಿದ್ರು. ಈ ಒಂದು ಪೂರ್ವಭಾವಿ ಸಭೆ ನಂತರ ದೊಡ್ಡ ಸಭೆ ರಾಜ್ಯದ ಪ್ಯಾಲೇಸ್ ಭವನದಲ್ಲೋ ಮತ್ತು ಇನ್ನಿತರ ಒಂದು ಸ್ಥಳದಲ್ಲಿ ದಾವಣಗೆರೆ ಬಿಜೆಪಿಯ ಪ್ರಮುಖರು ಬಿಜೆಪಿ ವತಿಯಿಂದ ಕುರುಬ ಸಮಾಜದ ಎಲ್ಲ ನಾಯಕರು ಮತ್ತು ಯಾರ್ಯಾರು ಬಿಜೆಪಿಗೆ ಕುರುಬ ಸಮಾಜದ ಬಂಧುಗಳು ಸಹಕಾರ ಕೊಡ್ತಾರೋ ಅವರೆಲ್ಲ ಸೇರಿಸಿ ಒಂದು ದೊಡ್ಡ ಸಭೆಯನ್ನು ಮಾಡುವ ನಿಟ್ಟಿನಲ್ಲಿ ಇವತ್ತು ನಿರ್ಣಯ ಆಯಿತು.